Raksha Bandhan ಕ್ಕೂ ಈ ಎರಡೂ ರಾಜಮನೆತನಕ್ಕೂ ಏನು ಸಂಬಂಧ ಅಂತ ನಿಮ್ಮ ಮನಸ್ಸಲ್ಲಿ ಪ್ರಶ್ನೆ ಬರಬಹುದು. ಹಾಗೆ ನೋಡಿದರೆ ಈತನ ಕೈಯಲ್ಲಿ ಸಂಪದ್ಭರಿತ ಗುಜರಾತ್ ಇರುತ್ತೆ, ಆದರೂ ಕೂಡ ಚಿತ್ತೋಡ್ಗಢದ ಮೇಲೆ ಈತನಿಗೆ ವ್ಯಾಮೋಹ. ಒಂದ್ಸಲ ಈ ಕೋಟೆಯನ್ನು ಗಮನಿಸಿ. ನೈಸರ್ಗಿಕವಾಗಿರುವಂಥ ಒಂದು ಗುಡ್ಡ, ಅದರ ಮೇಲೆ ಕೋಟೆ, ಕೋಟೆ ಒಳಗೆ ನಗರ. Raksha Bandhan ವನ್ನ ರಾಜತಂತ್ರದ ಭಾಗವಾಗಿ ಮಾಡಬಹುದು ಅನ್ನೋದು ಈ ಮುಂಚೆ ಯಾರಿಗೂ ತಿಳಿದಿರಲಿಲ್ಲ. ಇತ್ತ ರಾಣಿ ದೆಹಲಿಯಿಂದ ಸೇನೆ ಬರುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಇರ್ತಾಳೆ. ಆದರೆ ಆಗಬಾರ್ದ ಒಂದು ಎಡವಟ್ಟು ಆಗ್ಬಿಡುತ್ತೆ. ಸ್ನೇಹಿತರೆ ನಮಸ್ಕಾರ, gaurish akki studio YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು gaurish akki. ಸ್ನೇಹಿತರೆ, Raksha Bandhan ಹಬ್ಬ ಬರ್ತಾ ಇದೆ. ನಾವೆಲ್ಲರೂ ಕೂಡ ಈ ಹಬ್ಬವನ್ನು ಬಹಳ ಸಂಭ್ರಮದಿಂದ ಸಂತೋಷದಿಂದ ಆಚರಿಸ್ತೀವಿ. ವಿಶೇಷವಾಗಿ ಚಿಕ್ಕವರಿದ್ದಾಗ ಇದರ ಒಂದು ಸಂಭ್ರಮ ತುಂಬ ಜಾಸ್ತಿ ಇರ್ತಿತ್ತು. ಸೋದರಿಯರು ತಮ್ಮ ಸೋದರನನ್ನ ಮಣೆ ಮೇಲೆ ಕೂರಿಸಿ ಆರತಿ ಮಾಡಿ ಸಿಹಿ ತಿನ್ನಿಸಿ ರಾಖಿ ಕಟ್ಟಿ ಸಂತೋಷ ಪಡ್ತಾರೆ. ಸೋದರರು ತಮ್ಮ ತಂದೆ ಕೊಟ್ಟಂತ ಒಂದಷ್ಟು ದುಡ್ಡನ್ನು ಸೋದರಿ ಕೊಟ್ಟು ಆಕೆಯ ರಕ್ಷಣೆಯ ಹೊಣೆ ಹೊರ್ತಾರೆ. ಈ ಹಬ್ಬ ನಮ್ಮ ಜೀವನದ ಒಂಥರ ಬಹಳ ಬ್ಯೂಟಿಫುಲ್ ಮೂಮೆಂಟ್ ಅಂತ ಹೇಳ್ಬೋದು. ಇದು ನಗರಗಳಿಗಿಂತ ಹಳ್ಳಿಗಳಲ್ಲಿ ಜಾಸ್ತಿ ಹೆಚ್ಚು ಕಾಣುತ್ತೆ ಅಂತ ಕೂಡ ಅನ್ಸುತ್ತೆ. ಆದ್ರೆ ಸ್ನೇಹಿತರೆ, ಈ Raksha Bandhan ಹಬ್ಬ ಒಂದು ಕೌಟುಂಬಿಕ ಹಬ್ಬ ಅಂತ ಅನ್ಕೊಂಡಿದೀವಿ. ಆದ್ರೆ ಇದು ಕೇವಲ ಒಂದು ಕುಟುಂಬದ ಹಬ್ಬ ಮಾತ್ರವಲ್ಲ, ಇದು ರಾಜ್ಯ ರಾಜ್ಯಗಳ ಮಧ್ಯದ ರಾಜತಾಂತ್ರಿಕತೆಯ ಹಬ್ಬ ಕೂಡ ಆಗಬಹುದು, ಅಥವಾ ರಾಜರಾಜ್ಯಗಳ ಮಧ್ಯದ ಸಂಬಂಧವನ್ನು ಬದಲಿಸಬಹುದು ಅನ್ನೋದನ್ನು ತೋರಿಸುವಂತ ಒಂದು ಕಥೆ ನಮ್ಮ ಇತಿಹಾಸದಲ್ಲಿದೆ. ಆದರೆ ಈ ಕಥೆ ನಮ್ಮ ಇತಿಹಾಸದಲ್ಲಿ ನಡೆದ ಘಟನೆ, ಕಾಲ್ಪನಿಕ ಕಥೆಯಲ್ಲ. ಈ ಒಂದು ಘಟನೆ ಬಗ್ಗೆ ಇತಿಹಾಸದಲ್ಲಿ ಸಾಕಷ್ಟು ಉಲ್ಲೇಖಗಳು ಕೂಡ ಇವೆ. Raksha Bandhan ಹೇಗೆ ಒಂದು ರಾಜನೀತಿಯ ರೀತಿ ಬಳಕೆ ಆಯಿತು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ನೋಡಿದರೆ Raksha Bandhan ದ ಆರಂಭ ನೋಡೋದಾದ್ರೆ ಮಹಾಭಾರತ ಕಾಲಕ್ಕೆ ಹೋಗಬೇಕಾಗುತ್ತೆ. ದ್ರೌಪದಿ ಶ್ರೀಕೃಷ್ಣನಿಗೆ ಮೊದಲು ಈ ಪವಿತ್ರ ರಕ್ಷೆಯನ್ನ ಕಟ್ಟಿದಲು ಅನ್ನೋ ಪ್ರತೀತಿ ಇದೆ. ಆದರೆ ಇವತ್ತು ನಾವು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಬದಲಾಗಿ ಮಧ್ಯಯುಗದ ಭಾರತದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅದುವೇ ಮೊಘಲರು ಮತ್ತು ರಜಪೂತರ ಬಗ್ಗೆ. Raksha Bandhan ಕ್ಕೂ ಈ ಎರಡೂ ರಾಜಮನೆತನಕ್ಕೂ ಏನು ಸಂಬಂಧ ಅಂತ ನಿಮ್ಮ ಮನಸ್ಸಲ್ಲಿ ಪ್ರಶ್ನೆ ಬರಬಹುದು. ಸಂಬಂಧ ಇದೆ, ಒಂದು ಸ್ವಾರಸ್ಯಕರವಾದ ಕಥೆ ಕೂಡ ಇದೆ. ಆದರೆ ಈ ಕಥೆಯ ಅಂತ್ಯ ಬಹಳಷ್ಟು ನೋವು ನೀಡುವಂತ ಅಂತ್ಯ. ಹಾಗಾದ್ರೆ ಏನಿದು ಘಟನೆ, ಬನ್ನಿ ನೋಡೋಣ. ಸ್ನೇಹಿತರೆ, ಈ ವಿಡಿಯೋನ ಸ್ಪಾನ್ಸರ್ ಮಾಡಿದ್ದು ವೆಲ್ತ್ ಎಕ್ಸ್ಪೋ 2025. ಈ ವೆಲ್ತ್ ಎಕ್ಸ್ಪೋ ಬೆಂಗಳೂರಿನ ವೈಟ್ ಫೀಲ್ಡ್ನ KTPO ಹಾಲ್ನಲ್ಲಿ ನಡೀತಾ ಇದೆ. ಇದರಲ್ಲಿ ಸುಮಾರು ಜನ ಇನ್ಫ್ಲೂಯೆನ್ಸರ್ಗಳು, ಹತ್ತಾರು ಜನ ಪ್ಯಾನಲಿಸ್ಟ್ಗಳು ಮತ್ತು ಸಾವಿರಾರು ಸಂಖ್ಯೆಯಲ್ಲಿ ಟ್ರೇಡರ್ಗಳು, ಇನ್ವೆಸ್ಟರ್ಗಳು ಭಾಗವಹಿಸ್ತಾ ಇದ್ದಾರೆ. ಇದು ಒಂದು ರೀತಿಯಿಂದ ಫೈನಾನ್ಸಲ್ಲಿ, ಇನ್ವೆಸ್ಟ್ಮೆಂಟಲ್ಲಿ, ಸ್ಟಾಕ್ ಮಾರ್ಕೆಟಲ್ಲಿ ಇಷ್ಟ ಇದ್ದವ್ರಿಗೆ, ಆಸಕ್ತಿ ಇದ್ದವ್ರಿಗೆ, ತಿಳಿದುಕೊಳ್ಬೇಕು ಅನ್ನೋ ಕುತೂಹಲ ಇದ್ದವ್ರಿಗೆ ಒಂದು ರೀತಿಯಿಂದ ಕುಂಭಮೇಳ ಅಂತ ಹೇಳ್ಬೋದು. ಸೊ ಮತ್ತೆ ಯಾಕೆ ತಡ, ಈಗಲೇ ಡಿಸ್ಕ್ರಿಪ್ಷನಲ್ಲಿರುವಂಥ ಈ ಲಿಂಕನ್ನು ಪ್ರೆಸ್ ಮಾಡಿ ಮತ್ತು ಈ ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ರಿಜಿಸ್ಟ್ರೇಷನ್ ಫ್ರೀ ಆಗಿರುತ್ತೆ. ಹಾಗಾದರೆ ಭೇಟಿಯಾಗೋಣ 9 ಮತ್ತು 10ನೇ ತಾರೀಕಿನಂದು ವೆಲ್ತ್ ಎಕ್ಸ್ಪೋ 2025ರಲ್ಲಿ. ಅದು 16ನೇ ಶತಮಾನದ ಭಾರತ. ಅದಾಗಲೇ ಬಾಬರ್ ತನ್ನ ಅಂತ್ಯ ಕಂಡಿರ್ತಾನೆ ಮತ್ತು ಸಿಂಹಾಸನದ ಮೇಲೆ ಆತನ ಮಗ Humayun ಕುಳಿತಿರ್ತಾನೆ.
ದೆಹಲಿ ಇಸ್ಲಾಮಿಕ್ ಸಂಸ್ಕೃತಿಗೆ ಬದಲಾಗ್ತಿದ್ದ ಸಂದರ್ಭದಾಗಿತ್ತು. ಎಲ್ಲೆಡೆ ಇಸ್ಲಾಮಿಕ್ ರಾಜರ ಆರ್ಭಟ. ಇಂಥ ಸಂದರ್ಭದಲ್ಲಿ ಮೊಘಲರಿಗೆ ಅತ್ಯಂತ ದೊಡ್ಡ ಕಾಂಪಿಟೇಷನ್ ಕೊಟ್ಟವರು ರಜಪೂತರು. ಉತ್ತರ ಭಾರತದಾದ್ಯಂತ ರಜಪೂತರ ರಾಜ್ಯಗಳು ಹರಡಿಕೊಂಡಿದ್ದವು. ಇವು ಸಣ್ಣ ಸಣ್ಣ ರಾಜ್ಯಗಳೇ ಆಗಿದ್ದರೂ ಕೂಡ ರಜಪೂತರು ತಮ್ಮ ಅಪ್ರತಿಮ ಧೈರ್ಯ ಸಾಹಸಕ್ಕೆ ಹೆಸರಾಗಿದ್ದರು. ಇಂಥ ಸಂದರ್ಭದಲ್ಲಿ ಮೇವಾರ ರಾಜ್ಯವನ್ನ ಓರ್ವ ರಾಣಿ ಆಳ್ತಾ ಇದ್ಲು. ಚಿತ್ತೋಡ್ಗಢ ಆಕೆಯ ರಾಜಧಾನಿಯಾಗಿತ್ತು. ಈ ರಾಣಿಯ ಹೆಸರೇ Rani Karnavati. ಈಕೆ ರಜಪೂತರ ಹೆಮ್ಮೆಯ ಯೋಧ ಮತ್ತು ಮುಘಲರ ವಿರುದ್ಧ ಹಲವು ಯುದ್ಧಗಳನ್ನು ಗೆದ್ದಿದ್ದ ರಾಣಾ ಸಾಂಗನ ವಿಧವೆ ಪತ್ನಿ ಆಗಿದ್ರು. ಈಕೆ ಸಿಂಹಾಸನದ ಮೇಲೆ ತನ್ನ ಅಪ್ರಾಪ್ತ ಮಗನನ್ನು ಕೂರಿಸಿ ಆಡಳಿತವನ್ನು ತನ್ನ ಹಿಡಿತದಲ್ಲಿ ಇಟ್ಕೊಂಡಿದ್ರು. ಈಕೆ ಆಡಳಿತದಲ್ಲಿ ರಾಜ್ಯ ತುಂಬಾ ಚೆನ್ನಾಗಿತ್ತು, ಜನ ಕೂಡ ನೆಮ್ಮದಿಯಾಗಿದ್ರು. ಆದರೆ ಸಂದರ್ಭ ಒಂದೇ ಥರ ಇರೋದಿಲ್ಲ. ಯಾಕೆಂದ್ರೆ ಚಿತ್ತೋಡ್ಗಢದ ಮೇಲೆ ಒಂದು ಯುದ್ಧದ ಕಾರ್ಮೋಡದ ಛಾಯೆ ಕಾಣಿಸ್ತಾ ಇತ್ತು. ಆ ಕರಿ ಛಾಯೆ ಹೆಸರು ಏನ್ ಗೊತ್ತಾ? ಬಹದ್ದೂರ್ ಶಾ. ಯಾರು ಈ ಬಹದ್ದೂರ್ ಶಾ? ಈತ ಗುಜರಾತ್ನ ಸುಲ್ತಾನ್ ಆಗಿದ್ದ. ಈತನ ಪೂರ್ಣ ಹೆಸರು ಕುತ್ಬುದ್ದೀನ್ ಬಹದ್ದೂರ್ ಶಾ. ಈತನಿಗೆ ಬಹದ್ದೂರ್ ಖಾನ್ ಅಂತ ಕೂಡ ಕರೀತಾರೆ. ಈತ ಮುಜಫರೀದ್ ರಾಜವಂಶದ ಒಬ್ಬ ಸುಲ್ತಾನ ಆಗಿದ್ದ. ಹಾಗೆ ನೋಡಿದ್ರೆ ಈತನ ಕೈಯಲ್ಲಿ ಸಂಪದ್ಭರಿತ ಗುಜರಾತ್ ಇರುತ್ತೆ. ಆದರೂ ಕೂಡ ಚಿತ್ತೋಡ್ಗಢದ ಮೇಲೆ ಈತನಿಗೆ ವ್ಯಾಮೋಹ. ಇದಕ್ಕೆ ಕಾರಣಗಳು ಕೂಡ ಇರ್ತವೆ. ಮೊದಲನೇ ಕಾರಣ ಏನಂದ್ರೆ, ಎಲ್ಲ ರಾಜರಿಗೂ ಇರೋ ಹಾಗೆ ಸಾಮ್ರಾಜ್ಯ ವಿಸ್ತರಣೆಯ ದಾಹ, ತನ್ನ ಸಾಮ್ರಾಜ್ಯ ವಿಸ್ತರಣೆ ಆಗಬೇಕು ಅಂತ. ಎರಡನೇ ಕಾರಣ ಏನಂದ್ರೆ, ರಾಣಾ ಸಾಂಗನ ಮರಣದ ನಂತರ ಚಿತ್ತೋಡ್ಗಢ ದುರ್ಬಲವಾಗಿದೆ ಮತ್ತು ಇದನ್ನು ಸುಲಭವಾಗಿ ನಾನು ಮಣಿಸಬಹುದು ಅಂತ ಆತ ಯೋಚನೆ ಮಾಡಿದ್ದ. ಮೂರನೇ ಕಾರಣ, ಚಿತ್ತೋಡ್ಗಢದ ಖಜಾನೆಯನ್ನು ಕೊಳ್ಳೆ ಹೊಡೆಯುವ ದುರಾಲೋಚನೆ. ನಾಲ್ಕನೇ ಕಾರಣ ಏನಂದ್ರೆ, ಚಿತ್ತೋಡ್ಗಢ ಒಂದು ಹಿಂದೂ ಸಂಸ್ಥಾನ ಆಗಿತ್ತು ಮತ್ತು ಕಾಫಿರರ ವಿರುದ್ಧ ಯುದ್ಧ ಮಾಡೋದು ಮುಸ್ಲಿಂ ಆಡಳಿತಗಾರನ ಕರ್ತವ್ಯ ಅನ್ನೋ ಥರ ಇತ್ತು. ಐದನೇ ಕಾರಣ ಅತ್ಯಂತ ಪ್ರಮುಖವಾದ ಕಾರಣ, ಅದು ಏನಂದ್ರೆ, ಚಿತ್ತೋಡ್ಗಢ ಉಳಿದ ಎಲ್ಲ ರಜಪೂತ ಸಂಸ್ಥಾನಕ್ಕಿಂತಲೂ ಅತ್ಯಂತ ಮಹತ್ವದ ಸಂಸ್ಥಾನ ಆಗಿತ್ತು. ಯಾಕೆಂದ್ರೆ ಇದರ ಸ್ಟ್ರಾಟಜಿಕ್ ಲೊಕೇಶನ್ ಆಗಿತ್ತು ಮತ್ತು ಇದರ ಕೋಟೆ ಅಭೇದ್ಯವಾಗಿತ್ತು. ಇದರ ಕೋಟೆಗೆ ಇದು ಪ್ರಸಿದ್ಧವಾಗಿತ್ತು. ಯಾಕೆಂದ್ರೆ ಅಲ್ಲಾವುದ್ದೀನ್ ಖಿಲ್ಜಿಯಿಂದ ಹಿಡಿದು ಎಲ್ಲ ಮುಸ್ಲಿಂ ಆಡಳಿತಗಾರರು ಕೂಡ ಈ ಕೋಟೆಯನ್ನು ವಶಪಡಿಸಿಕೊಳ್ಬೇಕು, ಅದರ ಮೇಲೆ ತಮ್ಮ ಧ್ವಜ ಹಾರಿಸಬೇಕು ಅಂತ ಹಲವಾರು ಸಲ ಪ್ರಯತ್ನ ಪಟ್ಟಿದ್ದಾರೆ. ಚಿತ್ರ ವಿಚಿತ್ರ ದಾರಿಗಳನ್ನ ಅನುಸರಿಸಿದ್ದಾರೆ. ಒಂದ್ಸಲ ಈ ಕೋಟೆಯನ್ನು ಗಮನಿಸಿ. ನೈಸರ್ಗಿಕವಾಗಿರುವಂಥ ಒಂದು ಗುಡ್ಡ, ಅದರ ಮೇಲೆ ಕೋಟೆ, ಕೋಟೆ ಒಳಗೆ ನಗರ. ಪ್ರಾಯಶಃ ಇಂಥ ಒಂದು ವ್ಯವಸ್ಥಿತ ಕೋಟೆ ಬೇರೆ ಎಲ್ಲೂ ಕೂಡ ಆ ಸಮಯದಲ್ಲಿ ಇರಲಿಲ್ಲ. ಇದನ್ನು ವಶಕ್ಕೆ ತೆಗೆದುಕೊಂಡ್ರೆ ಗೆಲುವು ನಮ್ಮದೇ ಅನ್ನೋದು ಅಂದಿನ ಬಹುತೇಕ ಮುಸ್ಲಿಂ ಆಡಳಿತಗಾರರ ಅನಿಸಿಕೆ ಆಗಿತ್ತು. ಆದರೆ ಚಿತ್ತೋಡ್ಗಢದ ಕೋಟೆ ಸುಲಭದ ತುತ್ತು ಖಂಡಿತ ಆಗಿರಲಿಲ್ಲ. ಯಾಕೆಂದ್ರೆ ಈ ಚಿತ್ತೋಡ್ಗಢದ ಕೋಟೆಯನ್ನು ಭೇದಿಸಬೇಕು ಅಂದ್ರೆ ಆ ಕಡಿದಾದ ಬೆಟ್ಟವನ್ನು ಹತ್ತಬೇಕಿತ್ತು. ಆದರೆ ಮೇವಾರದ ರಜಪೂತರು ಶತ್ರುಗಳು ಬೆಟ್ಟದ ಅಂಚಿನಲ್ಲಿ ಕೂಡ ಬರದಂತೆ ರಣತಂತ್ರವನ್ನು ಹೂಡಿರ್ತಾರೆ. ಆದರೆ ಕುತುಬ್ ಉದ್ದೀನ್ ಬಹದ್ದೂರ್ ಶಾ ಅಥವಾ ಬಹದ್ದೂರ್ ಖಾನ್ಗೆ ಹಠ ನೆತ್ತಿಗೇರಿತ್ತು. ಚಿತ್ತೋಡ್ಗಢ ಕೋಟೆಯನ್ನು ಪಡೆದೇ ಪಡಿತೀನಿ ಅಂತ ಪಣ ತೊಟ್ಟಿದ್ದ ಈ ಸುಲ್ತಾನ. ಇದು ಒಂದ್ ಕಡೆ ಬಹದ್ದೂರ್ ಶಾನ ಹಠದ ಕಥೆಯಾದ್ರೆ, ಇನ್ನು Rani Karnavati ಆಕೆ ಏನ್ ಮಾಡ್ತಾ ಇದ್ರು ಬನ್ನಿ ನೋಡೋಣ. Rani Karnavati ಒಂಟಿ ಮಹಿಳೆ ಆಗಿದ್ರು ಕೂಡ ತಮ್ಮ ಪತಿ ಬಿಟ್ಟು ಹೋದ ಪ್ರಬಲ ಸೇನೆಯನ್ನು ಸಮರ್ಥವಾಗಿ ಇಟ್ಕೊಂಡಿದ್ರು. ರಜಪೂತ ಸೈನಿಕರಲ್ಲಿ ಧೈರ್ಯ ಕಡಿಮೆ ಆಗದೇ ಇದ್ರೂ ಕೂಡ ರಾಣಾ ಸಾಂಗನನ್ನ ಕೆಲವೇ ವರ್ಷಗಳ ಹಿಂದೆ ಅವರು ಕಳೆದುಕೊಂಡಿದ್ರು. ಹೀಗಾಗಿ ಸುರಕ್ಷತೆ ವಿಚಾರದಲ್ಲಿ ಸ್ವಲ್ಪ ಆತಂಕದಲ್ಲಿರ್ತಾರೆ. ಇದೇ ಸಂದರ್ಭದಲ್ಲಿ ಗುಜರಾತ್ನಿಂದ ಒಂದು ಬಿರುಗಾಳಿ, ಅಂದರೆ ಸುಲ್ತಾನನ ಸೈನ್ಯ ಚಿತ್ತೋಡಗಡದತ್ತ ಬರುತ್ತಿದೆ ಅನ್ನುವ ಸುದ್ದಿ ಗೂಢಚಾರರ ಮೂಲಕ ರಾಣಿಯ ಕಿವಿಗೆ ಬೀಳುತ್ತೆ. ಅಂದರೆ ಬಹದ್ದೂರ್ ಶಾ ಖಾನ್ ಚಿತ್ತೋಡ್ಗಡದ ಮೇಲೆ ದಾಳಿ ಮಾಡಲು ಪ್ಲಾನ್ ಮಾಡ್ತಾ ಇದ್ದದ್ದು ಗೊತ್ತಾಗುತ್ತೆ. ಹಿಂದಿನ ಯುದ್ಧಗಳ ನಷ್ಟಗಳನ್ನೇ ಭರಿಸ್ತಾ ಇರುವಂಥ ಈ ಸಂದರ್ಭದಲ್ಲಿ ಮತ್ತೊಂದು ಯುದ್ಧ ಮಾಡಬೇಕಾ, ಮಾಡಿದರೆ ಖಜಾನೆ ಬರಿದಾಗುತ್ತೆ ಅನ್ನೋ ಚಿಂತೆ ರಾಣಿನ ಕಾಡುತ್ತೆ. ಆಗಲೇ ರಾಣಿ ಕರ್ಣಾವತಿಯವರಿಗೆ ಒಂದು ಯೋಚನೆ ಬರುತ್ತೆ, ಅದುವೇ Raksha Bandhan. Raksha Bandhan ವನ್ನು ರಾಜತಂತ್ರದ ಭಾಗವಾಗಿ ಮಾಡಬಹುದು ಅನ್ನೋದು ಈ ಮುಂಚೆ ಯಾರಿಗೂ ತಿಳಿದಿರಲಿಲ್ಲ. ಆದರೆ ಈ ಮೊದಲ ಹೆಜ್ಜೆಯನ್ನ Rani Karnavati ಇಟ್ಟಿದ್ರು. ಅವರು ಈ ಪವಿತ್ರ ರಕ್ಷೆಯನ್ನ ಕಳಿಸಿದ್ದು ಯಾರಿಗೆ ಗೊತ್ತಾ? ಅದು ಬೇರೆ ಯಾರೂ ಅಲ್ಲ, ದೆಹಲಿಯಲ್ಲಿ ಮೊಘಲರ ಝಾಂಡಾ ಊರಿಸಿಕೊಂಡು ಕೂತಿದ್ದ ಬಾದ್ಶಾ Humayun ಗೆ. Rani Karnavati ಏನ್ ಮಾಡ್ತಾರೆ ಅಂದ್ರೆ, ತಮ್ಮ ಕೈಯಾರೆ ಒಂದು ಪವಿತ್ರವಾದ ಸುಂದರವಾದ ರಾಖಿಯನ್ನು ತಯಾರಿಸ್ತಾರೆ ಮತ್ತು ಈ ರಾಖಿಯನ್ನ ಓರ್ವ ರಾಯಭಾರಿಯ ಮೂಲಕ Humayun ಗೆ ಕಳಿಸ್ತಾರೆ. ಈ ರಾಖಿಯೊಂದಿಗೆ ಒಂದು ಸಂದೇಶದ ಪತ್ರ ಕೂಡ ಇರುತ್ತೆ. ಆ ಪತ್ರದಲ್ಲಿ ರಾಣಿ ತಮಗೆ ಎದುರಾದ ಕಷ್ಟಗಳು, ರಾಜ್ಯದ ಸ್ಥಿತಿ ಮತ್ತು ಮುಂಬರುವ ದಿನಗಳಲ್ಲಿ ಸಂಭವಿಸಬಹುದಾದ ಯುದ್ಧದ ಬಗ್ಗೆ ವಿವರಿಸ್ತಾರೆ ಮತ್ತು Rani Karnavati Humayun ನ ಬಳಿ ಸಹಾಯ ಕೋರಿರ್ತಾರೆ. ಹಾಗಾದ್ರೆ Humayun ಈ ಪತ್ರಕ್ಕೆ ಏನು ಉತ್ತರ ನೀಡ್ತಾನೆ? ಈ ಸಂದೇಶವನ್ನ, ಈ ಪವಿತ್ರ ರಾಖಿಯನ್ನ ಓರ್ವ ಮುಸ್ಲಿಂ ಒಪ್ತಾನ? ಈ ಸಂಪ್ರದಾಯವನ್ನು ನೋಡಿಯೇ ಇರದ ಓರ್ವ ಆಕ್ರಮಣಕಾರ ಇದಕ್ಕೆ ಮನ್ನಣೆ ನೀಡ್ತಾನ? ಓರ್ವ ಕಾಫಿರ ಕೊಟ್ಟ ಈ ರಕ್ಷೆಗೆ ಆತ ಗೌರವ ನೀಡ್ತಾನ ಅನ್ನೋ ಪ್ರಶ್ನೆ. ಎಸ್ ಸ್ನೇಹಿತರೆ, ಈ ಪತ್ರಕ್ಕೆ ಮತ್ತು ಈ ಪವಿತ್ರ ರಾಖಿಗೆ Humayun ತಲೆಬಾಗ್ತಾನೆ ಮತ್ತು ಭಾರತದ ಸಂಪ್ರದಾಯವನ್ನ ಗೌರವಿಸ್ತಾನೆ. ಹಾಗೆ ರಾಣಿ ಕರ್ಣಾವತಿಯವರ ಪತ್ರಕ್ಕೆ ಒಪ್ಪಿ ತನ್ನ ಸೈನ್ಯವನ್ನ ಸಹಾಯಕ್ಕೆ ಕಳಿಸಲು ಒಪ್ತಾನೆ. ಆ ಮೂಲಕ ರಾಣಿ ಕರ್ಣಾವತಿಯವರನ್ನ ತನ್ನ ಸೋದರಿ ಅಂತ Humayun ಒಪ್ಕೊಳ್ತಾನೆ. ಈ ಒಪ್ಪಂದ ರಜಪೂತರು ಮತ್ತು ಮೊಘಲರ ನಡುವಿನ ಸಂಬಂಧವನ್ನು ಗಟ್ಟಿಗೊಳಿಸುತ್ತೆ. ಮೊದಲ ಬಾರಿಗೆ ಸೋದರ ಸೋದರ ನಡುವಿನ ಈ ಹಬ್ಬ ಹಿಂದೂ ಮತ್ತು ಮುಸ್ಲಿಮರನ್ನ ಒಂದುಗೂಡಿಸಿರುತ್ತೆ. Raksha Bandhan ದ ರಾಜತಾಂತ್ರಿಕತೆ ಇಲ್ಲಿ ವರ್ಕೌಟ್ ಆಗಿರುತ್ತೆ. Rani Karnavati ನಿರೀಕ್ಷೆ ಮಾಡಿದ ಹಾಗೆ 1535ರಲ್ಲಿ ಬಹದ್ದೂರ್ ಶಾ ಕುತುಬುದ್ದೀನ್ ಚಿತ್ತೋಡ್ಗಡದ ಮೇಲೆ ಆಕ್ರಮಣ ಮಾಡ್ತಾನೆ. ಇತ್ತ ರಾಣಿ ದೆಹಲಿಯಿಂದ ಸೇನೆ ಬರುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಇರ್ತಾಳೆ. ಆದ್ರೆ ಆಗಬಾರ್ದ ಒಂದು ಎಡವಟ್ಟು ಆಗ್ಬಿಡುತ್ತೆ. ಅದು ಏನು ಅಂತ ನಿಮಗೆ ಅರ್ಥ ಆಗ್ಬೇಕಾದ್ರೆ, ನಾವು ಬಹದ್ದೂರ್ ಶಾನ ಕಥೆ ಕೇಳಿದ್ವಿ, ರಾಣಿ ಕರ್ಣಾವತಿಯ ಆಂಗಲ್ನ ಕಥೆ ಕೂಡ ಕೇಳಿದ್ವಿ. ಆದರೆ Humayun ನ ಆಂಗಲ್ನಲ್ಲಿ ಕೂಡ ಒಂದು ಕಥೆ ಇದೆ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅದು ಏನಂದ್ರೆ, ಆ ಸಂದರ್ಭದಲ್ಲಿ ದೆಹಲಿಯ ಸುಲ್ತಾನ Humayun ಗೆ ತನ್ನದೇ ಆದ ಸವಾಲುಗಳಿರ್ತವೆ. ಆತ ಶೇರ್ ಶಾ ಸೂರಿ ಅಂತ ಶತ್ರು ಜೊತೆಗೆ ಹೋರಾಡ್ತಾ ಇರ್ತಾನೆ. ಶೇರ್ ಶಾನ ಸೈನ್ಯ ಮುಘಲ್ ಸಾಮ್ರಾಜ್ಯದ ಮೇಲೆ ಒತ್ತಡ ಹೇರಿರುತ್ತೆ. Humayun ನ ಸಾಮ್ರಾಜ್ಯ ಅಸ್ಥಿರವಾಗಿರುತ್ತೆ. ಇಂಥ ಸಂದರ್ಭದಲ್ಲಿ ರಾಣಿ ಕರ್ಣಾವತಿಯ ರಾಖಿ Humayun ನ ಆಸ್ಥಾನಕ್ಕೆ ಬಂದಿರುತ್ತೆ. ಈ ದುರ್ಭರ ಗಳಿಗೆಯಲ್ಲಿ ಕೂಡ Humayun ಚಿತ್ತೋಡ್ಗಡಕ್ಕೆ ತನ್ನ ಸೇನೆಯನ್ನು ಕಳುಹಿಸಲು ಒಪ್ಪಿರ್ತಾನೆ. ಆದರೆ Humayun ನ ಸೇನೆ ಚಿತ್ತೋಡ್ಗಡಕ್ಕೆ ತಲುಪುವ ಮುನ್ನವೇ ಬಹದ್ದೂರ್ ಶಾನ ಸೈನ್ಯ ಚಿತ್ತೋಡ್ಗಡದ ಮೇಲೆ ಆಕ್ರಮಣ ಮಾಡಿ ಆಗಿರುತ್ತೆ. ಸಹಾಯಕ್ಕೆ ಹೋದ Humayun ಸೇನೆಗೆ ಅಲ್ಲಿ ಏನು ಸಿಗುತ್ತೆ ಅಂದರೆ ರಾಣಿ ಕರ್ಣಾವತಿಯವರ ಬೆಂದ ಕಳೆಬರ, ಅಂದರೆ ಅವರ ಶವ ಸಿಗುತ್ತೆ. ಯಾಕೆಂದರೆ ಬಹದ್ದೂರ್ ಶಾನ ಸೇನೆ ಚಿತ್ತೋಡ್ಗಡದ ಕೋಟೆಯನ್ನು ವಶಪಡಿಸಿಕೊಂಡಿರುತ್ತೆ. ನಾವು ಮುಸ್ಲಿಂ ಆಕ್ರಮಣಕಾರರ ಶಯ್ಯಾಗಾರದಲ್ಲಿ ವೇಶ್ಯಾಗಿ ಬದುಕ್ತೀವಿ ಅಂತ ಗೊತ್ತಾದ ರಾಣಿ ಮತ್ತು ಇತರ ಮಹಿಳೆಯರು ಜೌಹಾರ್ ಪದ್ಧತಿಯನ್ನು ಅನುಸರಿಸ್ತಾರೆ ಮತ್ತು ಸಾಮೂಹಿಕವಾಗಿ ಬೆಂಕಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿರ್ತಾರೆ. ರಾಖಿಗೆ ಗೌರವ ನೀಡಿ ರಾಣಿಯ ಪರವಾಗಿ ಹೋರಾಡಲು ಬಂದಿದ್ದ Humayun ಸೇನೆಗೆ ದಿಗ್ಭ್ರಮೆ ಆಗತ್ತೆ. ರಾಖಿ ಸಹೋದರನ ಸಹಾಯ ಸಮಯಕ್ಕೆ ಸರಿಯಾಗಿ ಸಿಗದೆ ಚಿತ್ತೋಡ್ಗಡ ಭಸ್ಮ ಆಗಿರುತ್ತೆ. ಹಾಗಾದ್ರೆ ಈ ಸಹೋದರನ ಅಂದ್ರೆ ಈ Humayun ವಚನ, ಆತನ ಮಾತು ಇಷ್ಟಕ್ಕೆ ಮುಗಿತಾ? ರಾಖಿಯ ಗೌರವ ಇಷ್ಟಕ್ಕೆ ಮಣ್ಣಾಯ್ತಾ ಅನ್ನೋ ಪ್ರಶ್ನೆ ನಮ್ಮನ್ನು ಕಾಡುತ್ತೆ. ಸ್ನೇಹಿತರೆ, ಸಾಮಾನ್ಯ ವ್ಯಕ್ತಿ ಆಗಿದ್ದರೆ ಪ್ರಾಯಶಃ ಇಷ್ಟಕ್ಕೆ ಮುಗಿದು ಹೋಗ್ತಿತ್ತು. ಇನ್ನೇನು ಉಳಿತು, ಎಲ್ಲ ಮುಗಿದಿದೆ ಅಲ್ವಾ, ಬನ್ನಿ ವಾಪಸ್ ದೆಹಲಿಗೆ ಹೋಗೋಣ ಅಂತ ಅವ್ರು ಹೇಳ್ತಾ ಇದ್ರು. ಆದರೆ Humayun ಹಾಗೆ ಮಾಡಲ್ಲ. ರಾಣಿ ಕರ್ಣಾವತಿಯ ಬಲಿದಾನಕ್ಕೆ ಕಾರಣನಾದ ಬಹದ್ದೂರ್ ಶಾನೊಂದಿಗೆ ಆತ ಮತ್ತೆ ಯುದ್ಧ ಶುರು ಮಾಡ್ತಾನೆ ಮತ್ತು ಬಹದ್ದೂರ್ ಶಾನೊಂದಿಗೆ ಯುದ್ಧ ಮಾಡಿ ಆತನನ್ನು ಸೋಲಿಸಿ ಚಿತ್ತೋಡ್ಗಡವನ್ನು ಮರಳಿ ಮೇವಾಡದ ರಾಜಪೂತರಿಗೆ ವಾಪಸ್ ಮಾಡ್ತಾನೆ Humayun. ಈ ಸಂಸ್ಥಾನದ ಸಿಂಹಾಸನದ ಮೇಲೆ ರಾಣಿ ಕರ್ಣಾವತಿಯವರ ಮಗನನ್ನು ಕೂರಿಸ್ತಾನೆ. ಒಟ್ಟಿನಲ್ಲಿ ಈ ಪವಿತ್ರ ರಾಖಿ, ಈ ಪವಿತ್ರ ಸೋದರ ಭಾವ ಧರ್ಮವನ್ನೂ ಮೀರಿ ಒಬ್ಬ ಮುಸ್ಲಿಂ ಇನ್ನೊಬ್ಬ ಮುಸ್ಲಿಂ ವಿರುದ್ಧ ಹೋರಾಡುವಂತೆ ಮಾಡಿ ಓರ್ವ ಹಿಂದೂ ರಾಣಿಯ ಪರವಾಗಿ ನಿಲ್ಲುವಂತೆ ಮಾಡುತ್ತೆ. ಅದುವೇ Raksha Bandhan ದ ಶಕ್ತಿ. ಸೊ ಸ್ನೇಹಿತರೆ, Raksha Bandhan ಒಂದು ಕೇವಲ ಒಂದು ಹಬ್ಬ ಅಲ್ಲ, ಕೇವಲ ಒಂದು ನೂಲಲ್ಲ, ಇಂಥ ಹಲವಾರು ಕಥೆಗಳು ಇದ್ರ ಜೊತೆಗೆ ಸೇರಿಕೊಂಡಿವೆ. ಸೊ ಈ ಒಂದು ಘಟನೆ, ಈ ಒಂದು ಕಥೆ ಕೇಳಿ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮ Raksha Bandhan ದ ಹಬ್ಬ ಹೇಗಾಯಿತು ಅಥವಾ ಹೇಗೆ ಮಾಡ್ತಿದ್ರಿ ಅನ್ನೋದನ್ನು ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ gaurish akki studio, ನೋಡ್ತಾ ಇರಿ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.